ಇನ್ನು ಪದ್ಮನಾಭ್ ಮತ್ತು ಪರಶುರಾಮ್ ಇವರಿಬ್ಬರ ಲಾಕರ್ ಅನ್ನ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಪದ್ಮನಾಭ್ ಮತ್ತು ಪರಶುರಾಮ್ಗೆ ಸಂಬಂಧಪಟ್ಟಂತಹ ಲಾಕರ್ಗಳನ್ನ ವಶಕ್ಕೆ ಪಡೆದಿದ್ರು SIT ಅಧಿಕಾರಿಗಳು. ಅದನ್ನ ಈಗ SIT ಅಧಿಕಾರಿಗಳ ಸಮ್ಮುಖದಲ್ಲೇ ಲಾಕರ್ ಅನ್ನ ಓಪನ್ ಮಾಡ್ತಾರೆ. ವಾಲ್ಮೀಕಿ ನಿಗಮದ ಕಚೇರಿಗೆ ಬಂದಿದ್ದಾರೆ ಈಗ ಕೀ ಮೇಕರ್ಸ್. ಸೊ ಪದ್ಮನಾಭ್ ಮತ್ತು ಪರಶುರಾಮ್ ಅವರ ಲಾಕರ್ ಬೀಗವನ್ನ ತೆಗೆದು ಶೋಧ ಮಾಡ್ತಾರೆ. ಆ ಲಾಕರ್ನಲ್ಲಿ ಏನಾದರೂ ಕೆಲವೊಂದಷ್ಟು ಕಡತಗಳಿರಬಹುದಾ, ಆ ಫೈಲ್ಗಳಲ್ಲಿ ಏನಿರಬಹುದು ಅನ್ನುವಂಥದ್ರ ಬಗ್ಗೆ ಕೂಡ ತನಿಖೆಯನ್ನು ಮುಂದುವರಿಸ್ತಾರೆ. ಲಾಕರ್ ಬೀಗ ತೆಗೆದು ಶೋಧ ನಡೆಸ್ತಾರೆ. ಟೂಲ್ಸ್ ಸಮೇತ ಕಚೇರಿಗೆ ಬಂದಿದ್ದಾರೆ ಈಗ ಕೀ ಮೇಕರ್ಸ್. ತನಿಖೆ ವೇಳೆ ಲಾಕರ್ ಸೀಸ್ ಮಾಡಿತ್ತು SIT team. SIT ಅನುಮತಿ ಪಡೆದು ಈಗ ಲಾಕರ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಕೀ ಮೇಕರ್ಸ್ ಅನ್ನ ಕರೆಸಿದ್ದಾರೆ ಸ್ಥಳಕ್ಕೆ. ನಿಗಮದ ಕಚೇರಿ, ಸೊ ಅಲ್ಲಿರುವಂತಹ ಪರಶುರಾಮ್ ಮತ್ತು ಪದ್ಮನಾಭ್ ಅವರ ಎರಡೂ ಲಾಕರ್ಗಳು ಅದನ್ನ ಈಗ ಓಪನ್ ಮಾಡಿಸ್ಬೇಕಾಗತ್ತೆ. ಈ ಹಿಂದೆ ಈಗಾಗಲೇ ಸೀಸ್ ಮಾಡಿದ್ರು SIT ಅಧಿಕಾರಿಗಳು ಕೂಡ ಅದನ್ನ ಸೀಸ್ ಮಾಡಿದ್ರು. ಅದರಲ್ಲಿ ಇರುವಂತಹ ದಾಖಲೆಗಳು ಏನೇನಿವೆ ಅನ್ನುವಂಥದ್ರ ಬಗ್ಗೆ ಪರಿಶೀಲನೆಯನ್ನು ನಡೆಸುವ ಸಲುವಾಗಿ ಈಗ SIT ಅಧಿಕಾರಿಗಳ ಸಮ್ಮುಖದಲ್ಲೇನೆ SIT ಅಧಿಕಾರಿಗಳ ಅನುಮತಿಯನ್ನು ಪಡೆದುಕೊಂಡು ಲಾಕರನ್ನು ಓಪನ್ ಮಾಡಿಸುತ್ತೆ ED team. So ಅದಕ್ಕೋಸ್ಕರ ಅಂತಾನೆ ಕೀ ಮೇಕರ್ಸನ್ನು ಕೂಡ ಈಗಾಗಲೇ ಕರೆಸಿದ್ದಾರೆ ಸ್ಥಳಕ್ಕೆ. ಮಹರ್ಷಿ ವಾಲ್ಮೀಕಿ ನಿಗಮದ MD Padmanabh ನಾಟಕ ಬಯಲಾಗ್ತಾ ಇದೆ. ಪೊಲೀಸರ ಭಯಕ್ಕೆ ಮೊಬೈಲ್ ಅನ್ನ ಪದ್ಮನಾಭರು ಬಚ್ಚಿಟ್ಟಿದ್ರಂತೆ. ಸೊ ವಾಲ್ಮೀಕಿ ಅಭಿವೃದ್ಧಿ ನಿಗಮದ MD ಆಗಿದ್ದಂತಹ ಪದ್ಮನಾಭ್ ಕೊನೆಗೆ ಮೊಬೈಲ್ ಈಗ ಸಿಕ್ಕಿದೆ. ಸ್ನೇಹಿತನಿಗೆ ಮೊಬೈಲ್ ಕೊಟ್ಟು ತಲೆಮರೆಸ್ಕೊಂಡಿದ್ದ ಪದ್ಮನಾಭ್ ಅರೆಸ್ಟ್ ಬಳಿಕ ಮೊಬೈಲ್ ಅನ್ನ ಬೆಸಾಕ್ಬಿಟ್ಟಿದ್ನಂತೆ ಸ್ನೇಹಿತ. ಸೊ ಪಾರ್ಕ್ ಒಂದರಲ್ಲಿ ಮೊಬೈಲ್ ನಾಶ ಮಾಡಿದ್ದಂತಹ ಸ್ನೇಹಿತ ಈ ವಿಚಾರವನ್ನ ಕೂಡ ಈಗ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅಧಿಕಾರಿಗಳು, ವಾಲ್ಮೀಕಿ ನಿಗಮದ MD Padmanabh ಅವರು. ಸೊ ಬಹುಶಃ ಈ ಮೊಬೈಲ್ ಫೋನ್ನಲ್ಲಿ ಆಗಿರುವಂತಹ ಒಂದಷ್ಟು ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಇರುತ್ತೆ. ಅದು ಹಣದ ವ್ಯವಹಾರ ಆಗಿರ್ಬೋದು ಅಥವಾ ಯಾರ ಜೊತೆಗಾದರೂ ಮಾತಾಡಿರುವಂತಹ ಒಂದು ಸಂಭಾಷಣೆಯ ವಿವರಗಳಾಗಿರ್ಬೋದು, ಕಾಲ್ ಡೀಟೇಲ್ಸ್ ಸಿಗಬಹುದು. ಕಾಲ್ ಡೀಟೇಲ್ಸ್ ಎನಿಹೋ ಅವರ ನಂಬರ್ ಇದ್ರೂ ಕೂಡ ಕಾಲ್ ಡೀಟೇಲ್ಸ್ CDRಗೆ ಹಾಕಿದ್ರೆ ಪಡಿಬಹುದು. ಬಟ್ ಸ್ಟಿಲ್ ಈ ಮೊಬೈಲ್ನಲ್ಲಿ ಕೆಲವೊಂದಷ್ಟು ದಾಖಲೆಗಳು ಇದ್ದಿರಲೂಬಹುದು. ಹಾಗಾಗಿನೇ ಪದ್ಮನಾಭರು ಅರೆಸ್ಟ್ ಆಗುವಾಗ ತಮ್ಮ ಸ್ನೇಹಿತನಿಗೆ ಕೊಟ್ಟಿದ್ರಂತೆ ಈ ಒಂದು ಮೊಬೈಲ್ನ. ಆತ ಎಲ್ಲೋ ಒಂದು ಪಾರ್ಕ್ನಲ್ಲಿ ಅದನ್ನ ಫೋನನ್ನು ಬೆಸಾಕಿದ್ದ ಅಥವಾ ನಾಶ ಮಾಡಿದ್ದ ಅನ್ನುವಂಥದ್ರ ಬಗ್ಗೆನೂ ಕೂಡ ಅಧಿಕಾರಿಗಳು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಬನ್ನಿ, ವಾಲ್ಮೀಕಿ ನಿಗಮದ ಕಚೇರಿ ಬಳಿ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಶಾಂತಮೂರ್ತಿ, ಈಗ ಕಚೇರಿಯಲ್ಲಿ ಇವತ್ತು ಲಾಕರ್ ಕೂಡ ಓಪನ್ ಮಾಡಲಾಗತ್ತೆ, ಕೀ ಮೇಕರ್ಸ್ ಕೂಡ ಬಂದು ಹೋಗಿದ್ದಾರೆ. ಸೊ ಲಾಕರ್ನಲ್ಲಿ ಏನ್ ಸಿಗಬಹುದು ಅನ್ನುವಂಥ ಒಂದು ಕುತೂಹಲ ಇದ್ದೇ ಇದೆ. ಏನಾದರೂ ಅದಕ್ಕೆ ಸಂಬಂಧಪಟ್ಟಂತಹ ಕಡತಗಳು, ಒಂದಷ್ಟು ಡೀಟೇಲ್ಸ್ ಸಿಗಬಹುದಾ ಅಂತ ಹೇಳಿ ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ ಶಾಂತಮೂರ್ತಿ ಈಗ ಸ್ಥಳದಿಂದ?
ಎಸ್ ರೆಹಮಾನ್, ಈಗಾಗಲೇ ಏನು ವಾಲ್ಮೀಕಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಬಹುಕೋಟಿ ಹಗರಣದ ಸಂಬಂಧ ಇಡಿ ಅಧಿಕಾರಿಗಳು ನಿನ್ನೆಯಿಂದ ಕೂಡ ನಿರಂತರವಾಗಿ ತನಿಖೆಯನ್ನು ನಡೆಸ್ತಿರುವಂಥದ್ದು. ಅದರಲ್ಲೂ ವಾಲ್ಮೀಕಿ ನಿಗಮದ ಕಚೇರಿಯಲ್ಲಿರ್ತಕ್ಕಂಥ ಆ ಕಡತಗಳನ್ನ ನಿರಂತರವಾಗಿ ಪರಿಶೀಲನೆಯನ್ನ ನಡೆಸ್ತಾ ಇದ್ರು. ಇದೀಗ SIT lock ಮಾಡಿ ಹೋಗಿದ್ದಂಥ ತಿಜೋರಿಗಳನ್ನ ಕೂಡ ಓಪನ್ ಮಾಡುವ ಕೆಲಸಕ್ಕೆ ಇಡಿ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಆ ಒಂದು ಪ್ರಕರಣ ಬೆಳಕಿಗೆ ಬಂದ ಬಳಿಕ ಸಾಕ್ಷ್ಯಗಳು ನಾಶ ಆಗ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಆ ಲಾಕರ್ಗಳನ್ನ ಲಾಕ್ ಮಾಡಿ ಹೋಗ್ಲಾಗಿತ್ತು. ಮತ್ತೆ ಆ ಲಾಕರ್ಗಳನ್ನ SIT team ಕೂಡ ಸೀಸ್ ಮಾಡಿ ಹೊರಟಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಒಂದು ತಿಜೋರಿ ಮತ್ತೆ ಎರಡು ಲಾಕರ್ಗಳನ್ನ ಓಪನ್ ಮಾಡಿಸಿರುವಂಥದ್ದು. ಅದರ ಮೂಲಕ ಅಲ್ಲಿರ್ತಕ್ಕಂಥ ಕಡತಗಳು ಮತ್ತೆ ಅಲ್ಲಿರ್ತಕ್ಕಂಥ ಒಂದಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ಪ್ರಮುಖವಾಗಿ ನಾವು ಗಮನಿಸಬಹುದು, ಈ ಒಂದು ಕಚೇರಿಯಲ್ಲಿ ಇರ್ತಕ್ಕಂಥ ದದ್ದಲ್ ಅವರ ಕೊಠಡಿ ಏನಿದೆ, ಆ ಒಂದು ಕೊಠಡಿಯನ್ನು ಕೂಡ ಇಡಿ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಿರುವಂಥದ್ದು. ಅಲ್ಲಿ ಕೂಡ ಮಹತ್ವದ ದಾಖಲೆಗಳು ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈ ಒಂದು ಅಕ್ರಮದ ಹಣ ವರ್ಗಾವಣೆ ಪ್ರಕರಣದಲ್ಲಿ ಏನೆಲ್ಲ ಒಂದು ಸಾಕ್ಷ್ಯಗಳಿತ್ತು, ಆ ಒಂದು ಸಾಕ್ಷ್ಯಗಳು ಆ ಒಂದು ಕೊಠಡಿಯ ತಿಜೋರಿಯಲ್ಲಿ ಭದ್ರವಾಗಿರ್ಬೋದು ಅನ್ನೋ ಮಾಹಿತಿ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಸದ್ಯ ತಿಜೋರಿಯನ್ನು ಓಪನ್ ಮಾಡಿರುವಂಥದ್ದು. ಇನ್ನು ನಿನ್ನೆಯಿಂದ SIT ಅಧಿಕಾರಿಗಳು ಬರ್ತಾರೆ ಅಂತ ಕಾದಿತ್ತಂತ ಇಡಿ ಅಧಿಕಾರಿಗಳು ಉಳಿದಂತ ದಾಖಲೆಗಳನ್ನ ಪರಿಶೀಲಿಸುವ ಕೆಲಸಕ್ಕೆ ಮುಂದಾಗಿದ್ರು. ಮತ್ತೆ ಈಗ ಆ ಒಂದು ತಿಜೋರಿಗಳನ್ನ ಕೂಡ ಓಪನ್ ಮಾಡಿ ಅಲ್ಲಿರ್ತಕ್ಕಂಥ ಸಾಕ್ಷಿಗಳನ್ನ ಕೂಡ ಕಲೆ ಹಾಕಕ್ಕೆ ಮುಂದಾಗಿದ್ದಾರೆ. ಇದ್ರ ಜೊತೆಯಲ್ಲಿ ಆ ಒಂದು MD ಆ ಮೊಬೈಲ್ ಕೂಡ ಪತ್ತೆಯಾಗಿರುವಂಥದ್ದು. ಆ ಮೊಬೈಲ್ನಲ್ಲಿರ್ತಕ್ಕಂಥ ಸಾಕ್ಷ್ಯಗಳು ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡುವಂತ ನಿರೀಕ್ಷೆಗಳು ಕೂಡ. ಅದ್ರ ಜೊತೆಯಲ್ಲಿ ಯಾವೆಲ್ಲ ಒಂದು ಹಣದ ವ್ಯವಹಾರ ನಡೆದಿತ್ತು, ಯಾರಿಗೆಲ್ಲ ಕರೆ ಹೋಗಿತ್ತು ಅನ್ನೋ ಮಾಹಿತಿ ಕೂಡ ಆ ಒಂದು ಕಲೆ ಹಾಕುವ ಕೆಲಸಕ್ಕೆ ಇದು ಇಡೀ ಅಧಿಕಾರಿಗಳ ತಂಡ ಮುಂದಾಗಿದೆ. ಸದ್ಯ ಈ ಒಂದು ಹಗರಣ ಬಗೆದಷ್ಟು ಬಯಲಾಗ್ತಾ ಹೋಗ್ತದೆ. ಇನ್ನು ಯಾವೆಲ್ಲ ಒಂದು ಪ್ರಮುಖ ಸಾಕ್ಷಿಗಳು ಸಿಗ್ಬೋದು ಮತ್ತೆ ತನಿಖೆಯಲ್ಲಿ ಯಾವೆಲ್ಲ ಒಂದು ಅಂಶಗಳು ಬಯಲಾಗ್ಬೋದು, ಇಲ್ಲಿ ಈಗ ತಿಜೋರಿಯಲ್ಲಿ ಯಾವೆಲ್ಲ ಕಡತಗಳು ಸಿಗ್ಬೋದು ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು ರೆಹಮಾನ್.
Okay, thank you Shanthamurthy.